ರೈತ ಬಂದವ್ರೆ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಾವು ಚಿತ್ರದುರ್ಗದಿಂದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರಕ್ಕೆ ಇವತ್ತು ನಮ್ಮ Stubble ಮೂವರ್ನೊಂದಿಗೆ ಬಂದಿದ್ದೀವಿ. ಇವತ್ತು ಆ, ತ್ರಿವಳಿ ಆ, ಆ, ಸಹೋದರರು ಇವತ್ತು ನಮ್ಮ Stubble ಮೂವರ್ನ ಕೊಂಡ್ಕೊಂಡ್ರು. ಸುನಿಲ್ ಅವರು, ಇವರು ನಾಗರಾಜ್ ಅವರು, ಇವರು ಆಂಜನೇಯ ಅವರು, ಇವರು ಮೂರ್ ಜನನು ಅಣ್ತಮ್ಗಳು. ಇವತ್ತು ನಮ್ಮ Stubble ಮೂವರ್ನ ಕೊಂಡ್ಕೊಂಡು ಆ ಇವತ್ತು ಅವರು ಏನು ಆ, ಅವ್ರಿಗೆ ಕಳೆ ಸಮಸ್ಯೆ ಇತ್ತು, ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಅಂತೇಳಿ ಇವತ್ತು ಕೊಂಡ್ಕೊಂಡ್ರು. ಇವತ್ತು ಅವ್ರ ಮುಖಾಂತರನೇ ಯಾ- ಈ Stubble ಮೂವರ್ನ ಯಾವ ರೀತಿ ಅವರು ಯೂಸ್ ಮಾಡ್ಕೊಂತಾರೆ ಮತ್ತು ಅವ್ರಿಗೆ ಏನ್ ಅನ್ನಿಸ್ತು ಅನ್ನೋದನ್ನ ಅವರ ಕಿರುಪರಿಚಯದೊಂದಿಗೆ ಇದ್ ಮಾಡು. ಸುನಿಲ್ ಅವರೇ, ನಮಸ್ತೆ.
ಹ್ಮ್.
ಕಾರ್ಯಕ್ರಮಕ್ಕೆ ನಮಸ್ಕಾರ. ಆ ನಿಮ್ಮ ಇದನ್ನ ಕೊಂಡ್ಕೊಂಡಿದ್ದ ಉದ್ದೇಶ ಮತ್ತು ಯಾವ ರೀತಿ ನಿಮ್ಗೆ ಅನ್ನಿಸ್ತು ಅನ್ನೋದನ್ನ ನಿಮ್ಮ ಕಿರುಪರಿಚಯದ.
ನಮಸ್ಕಾರ ರೈತ ಬಾಂಧವರೇ, ಆ, ನಮ್ಮ ಹೆಸರು ಸುನೀಲ್ ಅಂತ. ನಾವು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಶೆಟ್ಟಿಹಳ್ಳಿ ಅಂತ ವಿಲೇಜು. ನಾವೊಂದು ಏಳುವರೆ ಎಂಟು ಎಕರೆ ಜಮೀನಿದೆ ನಮ್ದು, ಅಡಿಕೆ ತೋಟ. ನಮಗೆ ಕಳೆಯಲ್ಲಿ ತುಂಬಾ ಸಮಸ್ಯೆ ಇತ್ತು. ಅದನ್ನ ಹೆಂಗೆ ನಿವಾರಣೆ ಮಾಡ್ಬೇಕನ್ನೋ ನಮಗೆ ಗೊತ್ತಿರ್ಲಿಲ್ಲ. ನಾವು ಟ್ರ್ಯಾಕ್ಟರ್ ಎಲ್ಲ ಯೂಸ್ ಮಾಡ್ತಿದ್ವಿ, ಬಟ್ ಅದು ತುಳಿತ ಜಾಸ್ತಿ ಆಗ್ತಿತ್ತು. ಮತ್ತೆ ಬ್ರಷ್ ಕಟರ್ ಅಂತ ಇದೆ, ಅದನ್ನ ಯೂಸ್ ಮಾಡ್ತಿದ್ವಿ, ಬಟ್ ಅಲ್ಲಿ ಮೈಕೈ ನೋವು, ಹೊಗೆದು ಎಲ್ಲ ಸಮಸ್ಯೆ ಬಹಳ ಇತ್ತು. ನಮಗೆ ಸ್ಟ್ರೈನ್ ಇಲ್ದಂಗೆ ಏನಾರು ಒಂದು ತಗೊಂಡು ಯೂಸ್ ಮಾಡ್ಬೇಕಲ್ಲ ಅಂತ ನಮಗೆ ಐಡಿಯಾ ಬಂದಾಗ ಕೆಲವಾರು ವಿಡಿಯೋಗಳು ನೋಡಿದ್ವಿ. ಆ ವಿಡಿಯೋದಲ್ಲಿ ನಮಗೆ ಅಂತ ಸ್ಯಾಟಿಸ್ಫೈ ಅಂತ ಏನು ಅನಿಸ್ಲಿಲ್ಲ. ನಮಗೆ ಆ, ಕಂಡು ಬಂದಿದ್ದು ಅಂದ್ರೆ ರೈತ ಮಿತ್ರ ಅಂತ ಒಂದು
Stubble mower.
Stubble mower ಅಂತ ಒಂದಿದೆ. ಅದು ನಮಗೆ ಒಂದು ವಿಡಿಯೋ ಸಿಕ್ತು, ಅದು ನಮಗೆ ತುಂಬಾ ಇಷ್ಟ ಆಯಿತು. ಬಟ್ ಅದನ್ನ ನಾವು ಟ್ರೈ ಮಾಡ್ಬೇಕಂತ ನೋಡಿದ್ವಿ. ಅವ್ರ ಹತ್ರ ತುಂಬಾ ಇನ್ಫಾರ್ಮೇಶನ್ ತಗೊಂಡ್ವಿ. ನಾವಲ್ಲಿ ತಾಳಗುಪ್ಪ ಅಂತ ಇದೆ, ಸಾಗರದ ಹತ್ರ ತಾಳಗುಪ್ಪ ಅಂತ ಇದೆ, ಅವರು ಅಶೋಕ್ ನಾಯಕ್ ಅಂತ, ಅವ್ರ ಹತ್ರ ಹೋಗಿ ನಾವು ಟೆಸ್ಟ್ ಮಾಡಿ ನೋಡಿದಾಗ, ಓ ನಮ್ಗೆ ಗದ್ದೆಗೆ ಇದು ಚೆನ್ನಾಗಿದೆಯಲ್ಲ, ನಾವು ಇದನ್ನ ಯೂಸ್ ಮಾಡ್ಬೋದಲ್ಲ ಅಂತ ನಮ್ಗೆ ಅನಿಸ್ತು. ಅದಕ್ಕೆ ಇವತ್ತು ನಮ್ಮ ಕಡೆಯಿಂದ ಚಿತ್ರ ಚಿತ್ರದುರ್ಗದಿಂದ ಸುನಿಲ್ ಮತ್ತೆ ಅನಿಲ್ ಅವರು ಬಂದಿದ್ದಾರೆ. ಅವ್ರ ಜೊತೆಗೆ ಅವ್ರ ತಂದೆಯವರು ಇದ್ದಾರೆ. ಅವ್ರು ನಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದಾರೆ. ನಾವು ಇವತ್ತು ಯೂಸ್ ಮಾಡಿದೀವಿ, ನೋಡ್ಬೋದು ನೀವೇ ಇವತ್ತು ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಕಳೆ ಎಲ್ಲ ಕ್ಲೀನ್ ಆಗಿದೆ. ನಮಗೆ ತುಂಬಾ ಇಷ್ಟ ಆಗಿದೆ ಇದು. ಹಾಗೆ ನೀವು ಟ್ರೈ ಮಾಡಿ ಒಂದ್ಸರಿ.
ಸರ್, ಈಗ ಕಳೆನಾಶಕನ ಹೊಡೆದು ಇವತ್ತು ತೋಟನ ಕಳೆ ನಿವಾರಣೆ ಮಾಡ್ಲಿಕ್ಕೆ ಅಂತೇಳಿ ಎಲ್ಲ ಯೂಸ್ ಮಾಡ್ತಾರೆ. ಅಂತವ್ರಿಗೆ ಈ Stubble mower ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋದು ನೀವು?
ಒಂದೇನಂದ್ರೆ ಈ ಕಳೆನಾಶಕದಿಂದ ಮಣ್ಣಿನ ಫಲವತ್ತತೆ ಹಾಳಾಗುತ್ತೆ, ಆ ಇಳುವರಿನೂ ಕಡಿಮೆ ಆಗುತ್ತೆ, ಆ ಭೂಮಿಯಲ್ಲಿ ಹೀಟ್ ಅನ್ನೋ ಸ್ವಲ್ಪ ಜಾಸ್ತಿ ಆಗುತ್ತೆ. ಆ ಉದ್ದೇಶಕ್ಕೆ ಈ ಇದೇನು ರೈತ ಮಿತ್ರ ಏನ್ Stubble mower ಇದೆಯಲ್ಲ, ಅದನ್ನ ಯೂಸ್ ಮಾಡೋದ್ರಿಂದ ಹಸಿರು ಗೊಬ್ಬರ ಇದ್ದಂಗೆ ಅದು. ಈ ನಾವು ಕಟ್ ಮಾಡಿ ಅದನ್ನ ನೆಲಕ್ಕೆ ಬಿಟ್ವಿ ಅಂದ್ರೆ ಅದೇ ಪುನಃ ಪುನರಾವೃತ್ತಿಯಾಗಿ ಅದೊಂದು ಗೊಬ್ಬರ ಟೈಪ್ ಆಗುತ್ತೆ ನಮಗೆ. ಅದರಿಂದ ನಾವು ಜಾಸ್ತಿ ಅಡಿಕೆಗೆ ಗೊಬ್ಬರ ಹಾಕೋದು ನಮಗೆ ಕಡಿಮೆ ಆಗುತ್ತೆ, ಇಳುವರಿನೂ ಜಾಸ್ತಿ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಇದೆ.
ಶಿಕಾರಿಪುರ ತಾಲೂಕ್ ಶೆಟ್ಟಿಹಳ್ಳಿಯಿಂದ ಇದು Stubble mower ನಾವು ಯೂಸ್ ಮಾಡಕಂತ ತಗೊಂಬಂದಿದ್ದೇವೆ. ಈಗ Stubble mower ಹೆಂಗ್ ಯೂಸ್ ಆಗುತ್ತೆ ಅಂತ ಅಂದ್ರೆ, ಈಗ ರೌಂಡ್ ಅಪ್ ಹೊಡಿತಾ ಇದ್ರು. ರೌಂಡ್ ಅಪ್ ಹೊಡಿದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ? ಅದು ಹೋಗ್ತಾ ಹೋಗ್ತಾ ಬೇರೆ ಕೊಳಿತವೆ. ನಾವು ಯೂಸ್ ಮಾಡಿದೆ ಹೆಚ್ಚು ಕಡಿಮೆ ಎಂಟು ವರ್ಷದ ತೋಟ ನಮ್ದು. ಒಂದು ಒಂದು ಒಂದೂವರೆ ಎಕರೆ ಹತ್ತು ವರ್ಷದ ತೋಟ ಇದೆ. ನಾವು ರೌಂಡ್ ಅಪ್ ಬಳಸೋದಕ್ಕೂ ಗ್ರಾಮಕ್ಸನ್ ಬಳಸೋದಕ್ಕೂ ಬ್ರಷ್ ಕಟರ್ ಹೊಡೆಯೋದಕ್ಕೂ ವ್ಯತ್ಯಾಸಗಳು ಅವೇ ಕಂಡಿದ್ವಿ ನಾವು. ಅವು ಬ್ರಷ್ ಕಟರ್ ಬಳಸಕತ್ತಿದ ಮೇಲೆ ಹಿಂಗಾರು ಹೂವು ಚೆನ್ನಾಗಿ ಹಿಡಿಯಕತ್ತಿದಾವೆ. ಫಸ್ಟ್ ರೌಂಡ್ ಅಪ್ ಹೊಡಿಯಕತ್ತಿದಾಗೆಲ್ಲ ಫಂಗಸ್ ಆಗೋದು, ಹಳ್ ಡ್ರಾಪ್ ಆಗೋದು, ಈ ತರ ಸಮಸ್ಯೆಗಳು ಬಹಳ ಆಗ್ತಾ ಇತ್ತು. ಅಷ್ಟ್ರ ಮೇಲೆ ರೌಂಡ್ ಅಪ್ ಹೊಡೆಯೋದ್ ಬಿಟ್ಟಿವಿ, ಗ್ರಾಮಕ್ಸನ್ ಹೊಡೆಯೋದ್ ಬಿಟ್ಟಿವಿ, ಬ್ರಷ್ ಕಟರ್ ಟ್ಯಾಕ್ಟ್ರಿ ಹೊಡೆಯಕ್ ಹಿಡಿದ್ವಿ. ಟ್ಯಾಕ್ಟ್ರಿ ಹೊಡೆಯಕ್ ಹಿಡಿದ್ರೆ ನೆಲ ತೂತ ಹಾಕಿಡಿತ್ತು. ಡಾಕ್ಟರ್ ಸಾಯಿಲ್ ಅಂತಂದು ಬಳಸ್ತಾ ಇದ್ವಿ. ಅವ್ರು ಡಾಕ್ಟರ್ ಸಾಯಿಲ್ ಬಳಸಬೇಕಾದ್ರೆ ಅವ್ರು ಹೇಳೋದು ಟ್ರ್ಯಾಕ್ಟರ್ ಅನ್ನ ಬಳಸ್ಲೇಬೇಡ್ರಿ ನೀವು ಅನ್ನೋ ಉದ್ದೇಶಕ್ಕೆ ಅವ್ರು ಹೇಳಕ್ ಹಿಡಿದ್ರು. ಅವರು ಟ್ರ್ಯಾಕ್ಟರ್ ಬಳಸ್ನ ಕಳೆ ನಿರ್ವಹಣೆ ಮಾಡೋದು ಭಾರಿ ಕಷ್ಟ ಆಯ್ತು. ಬ್ಯಾಸಿಗೆಯಲ್ಲಿ ಡಿಸೆಂಬರ್ ಇಂದ ಜೂನ್ ಮಟ್ಟ ನಾವು ಕಳೆಯನ್ನ ಹೊಡೆದಿಲ್ಲ. ಬಿಸಿಲಿಗೆ ನೆಲ ಡ್ರೈ ಆಗುತ್ತೆ ಅಂತಂದು ಬಂಗೆ ಬಿಡ್ತೇವೆ. ಜೂನ್ ತಿಂಗಳಲ್ಲಿ ನಾವು ಒಂದೇ ಬಿಡಿ ಕಳೆ ಹೊಡೆಯಕ್ ಹೋದಾಡ್ಲಿಗೆ ಬ್ರಷ್ ಕಟರ್ ಅಲ್ಲಿ ಹೊಡೆಯಕ್ ಆಗ್ತಿರ್ಲಿಲ್ಲ. ಟ್ರ್ಯಾಕ್ಟರ್ ಅಲ್ಲಿ ಕಳೆ ಹೊಡೆಯಕ್ ಹೋದ್ರೆ doctor soil micro doctor soil ಅರೆ ಆರ್ಗಾನಿಕ್ ಮಾಡ್ತಾ ಇರೋದ್ರಿಂದ ಅವ್ರು ಒಪ್ತಿರ್ಲಿಲ್ಲ. ಈಗ ಟ್ರ್ಯಾಕ್ಟರ್ ನೆಲಕ್ಕೆ ಬಿಟ್ಟಿವಿ ಅನ್ನೋಟ್ಲಿಗೆ ಬೇರು ಬಿಳಿ ಬೇರುಗಳು ಸಾಯ್ತವೆ ಅನ್ನೋ ಉದ್ದೇಶಕ್ಕೆ ಅವ್ರು ಟ್ರ್ಯಾಕ್ಟರ್ ಯೂಸೇ ಮಾಡಬೇಡ್ರಿ ತೋಟಗಳಿಗೆ ಅನ್ನೋ ಕೇಳಿದ್ರು. ಅಷ್ಟ್ರ ಮೇಲೆ ನಾವು ಬ್ರಷ್ ಕಟರ್ ಅನ್ನು ಬಳಸಕ್ ಹಿಡಿದ್ವಿ. ಬ್ರಷ್ ಕಟರ್ ಬಳಸಕತ್ತಿದ್ರೆ ಕೂಲಿ ಜನ ಕರ ಕರ್ಕೊಂಡ್ಬಂದ್ ಬ್ರಷ್ ಕಟರ್ ಹಚ್ಚಿದ್ರೆ ಕಾಲ್ ಎಕರೆ ಹೊಡಿಯಾರ ಒಂದ್ ದಿನಕ್ಕೆ. ಆರ್ನೂರು ರೂಪಾಯಿ ಕೂಲಿ ಬರೋದು, ಎಂಟು ಗಂಟೆಗೆ ಬರೋರು, ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಬಿಟ್ ಬಿಡೋದು. ಕಾಲ್ ಎಕರೆ ಅರ್ಧ ಎಕರೆ ಎಷ್ಟು ದಿನದ ಹೊಡಿಯಕತ್? ಏಳು ಎಕರೆ ಲೆಕ್ಕ ಹಾಕಿ ಒಂದ್ ತಿಂಗಳಾಗದು ಹೊಡಿಯಕ. ಎಷ್ಟಾಯ್ತು ಆ ಲೆಕ್ಕ? ಆರ್ನೂರು ಇಂಟು ಒಂದ್ ಮೂವತ್ತು ದಿನ ಲೆಕ್ಕ ಹಾಕಿದ್ರೆ ಏಳು ಎಕರೆ ಹೊಡಿಯಕ್ಕೆ ಸಾವಿರಾರು ರೂಪಾಯಿ ದುಡ್ಡಲ್ಲ ಹೋಗೋದು. ನಮ್ಗೆ ಏನು ಯೂಸೇ ಆಗ್ತಿರ್ಲಿಲ್ಲ ಅದು. ಅದ್ರ ಬೇರೆ ನಾವು ಮನೆ ರಸ್ತೆ ಹೊಡ್ಯಕ್ ಹೋದ್ರೆ ಸ್ಟ್ರೈನ್ ಭಾಳ ಆಗೋದು. ನಾವ್ ಒಂದ್ ಎಕರೆ ಹೊಡ್ಕೊ ಬರಕ್ ಹೋಗ್ತೇವೆ ಅಂದ್ರೂ ಕೂಡ ಬಹಳ ಸ್ಟ್ರೈನ್ ಆಗೋದು.
ಆ ಉದ್ದೇಶಕ್ಕೆ ಇಂಜಿನ್ಗಳೆಲ್ಲ ಸರ್ಚ್ ಮಾಡ್ತಾ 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 ಬಂದಿವಿ. ಟ್ರ್ಯಾಕ್ಟರ್ ಅಲ್ಲಿ ಮಲ್ಸರು ಕೂಡ ತೋತಾಗತ್ತೆ ಅಂತಂದು Stubble mower ಅನ್ನ ಹುಡುಕ್ತಾ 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 ಹೋದ್ವಿ. ನಮಗೆ ಇದು ರೈತ ಮಿತ್ರ Stubble mower ಯಾಕೆ ಇಷ್ಟ ಆಯ್ತು ಅಂದ್ರೆ, ನಮ್ಮ ಕಾಣಿಯಲ್ಲಿ ಒಂಬತ್ತಡಿಯಲ್ಲಿ ಸೆಂಟ್ರ್ ಕಾಣಿ ಇದೆ. ಆ ಉದ್ದೇಶಕ್ಕೆ ಒಂದ್ ಸೈಡ್ ಹೊಡ್ಕೊಳೋ ಉದ್ದೇಶಕ್ಕೆ ಒಂದೂವರೆ ಅಡಿ Stubble mower ಅಂತ ತಗೊಂಡ್ಬಂದ್ವಿ ನಾವು. ಮೂರ್ ಅಡಿಗೂ ಸಿಗ್ತವೆ, ಅಂದ್ರೆ ಸೆಂಟ್ರ್ ಬೀದಿಯಲ್ಲಿ ಹೊಡ್ಕೊಳಕ್ ಅನುಕೂಲ ಆಗತ್ತೆ, ಸೈಡ್ ಮೂಲೆ ಎಲ್ಲ ಹೊಡೆಯಕ್ ಸರಿ ಆಗಲ್ಲ. ಆ ಉದ್ದೇಶದಿಂದ ಜೀರೋ ಕಲ್ಟಿವೇಶನ್ ಮಾಡೋದು ಒಂದ್ ಕಡೆ ಆಗತ್ತೆ, ಹಸಿರೆಲ್ಲ ಗೊಬ್ಬರ ಆಗತ್ತೆ. ಆ ಉದ್ದೇಶದಿಂದ ಒಂದೂವರೆ ಅಡಿ Stubble mower ಬಹಳ ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ಮಿಷನ್ ಅನ್ನು ತಗೊಬಂದಂಗ ಆಯ್ತು ನಾವು.
ರೈತ ಬಂದವರ, ಇವತ್ತು ನಾವು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ನಡೆಸಿದಂತ Stubble ಮೂವರ್ನ ಒಂದು ಪ್ರಾತ್ಯಕ್ಷಿಕೆ ಮತ್ತು ಅವ್ರು ಏನ್ ಕೊಂಡ್ಕೊಂಡ್ರು ತ್ರಿವಾಳಿ ಸಹೋದರರು, ಅವರಿಗೆ ನಾವು ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತೀವಿ. ಆ ಈಗ ಇದ್ರದ್ದು ಎಲ್ಲಾನು ನೀವು ಡೆಮೋಗಳನ್ನ ನೋಡಿದ್ರಿ, ಆ, ಯಾವ ರೀತಿ ಕಳೆನೆಲ್ಲ ನಿವಾರಣೆ ಮಾಡಿದ್ರು. ಈಗ ಯಾರೆಲ್ಲ ನಿಮ್ಗೆ ಝೀರೋ ಕಲ್ಟಿವೇಶನ್ ಮಾಡ್ಬೇಕು ಅಂತ ಹೇಳಿ ಮುಂದೆ ಬರ್ತೀರಿ ಅಂತವ್ರಿಗೆ ನಮ್ಮ Stubble mower ಯಾವತ್ತೂ ಶತಸಿದ್ಧವಾಗಿರುತ್ತದೆ. ಆ ಮತ್ತು ನೀವು ಏನಾದ್ರೂ ಹೆಚ್ಚಿನ ಮಾಹಿತಿಗಾಗಿ ಈಗೆಲ್ಲ ಏನು Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ವೀಕ್ಷಣೆ ಮಾಡ್ತಾ ಇದೀರಿ, ಇನ್ನೂ ಹೆಚ್ಚಿನದಾಗಿ ವೀಕ್ಷಣೆ ಮಾಡಿ ಮತ್ತು ಅದನ್ನು ಶೇರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ರೈತ ಬಾಂಧವರಿಗೆ ಇನ್ನೂ ನೀವು ಮಾಹಿತಿಗಳನ್ನ ಹಂಚೋದ್ರಿಂದ ಆ, ಇದೇ ರೀತಿ ನೀವು ಸಪೋರ್ಟ್ ಕೊಡ್ತಾ ಇರಿ ಅಂತೇಳಿ. ಆ, ನೀವು ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಇಲ್ಲಿ ನಾವು ಏನು ನಂಬರ್ಗಳನ್ನ ಶೋ ಮಾಡ್ತಾ ಇದೀವಿ, ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ. ಆ ಇನ್ನು ನಿಮ್ಗೆ ಏನೆಲ್ಲ ಡೌಟ್ಗಳಿದಾವೆ ಆದಷ್ಟು ನಾವು ಡೌಟ್ಗಳನ್ನ ಕ್ಲಿಯರ್ ಮಾಡಿಬಿಟ್ಟು ನಿಮ್ಗೆ ಒಂದು ಮಷಿನರಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ ಅಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.